ಲಕ್ಷಾಂತರ ಮಂದಿ ಬಡವ್ರ ಮಕ್ಕಳು, ಅವರೆಲ್ಲ ಜಮೀನ್ದಾರರ ಮಕ್ಕಳು, ವ್ಯಾಪಾರಸ್ಥರ ಮಕ್ಕಳಲ್ಲ ಅಥವಾ ಮೇಲ್ಜಾತಿಯವ್ರ ಮಕ್ಕಳಲ್ಲ, ಯಾವುದೇ ಜಾತಿ ವರ್ಗ ಭೇದವಿಲ್ಲದೇ ಲಕ್ಷಾಂತರ ಜನಕ್ಕೆ ಉದ್ಯೋಗಗಳು ಸೃಷ್ಟಿಯಾಗಬೇಕು. ಅಂದರೆ ಖಾಸಗಿ ಕಾರ್ಪೊರೇಟ್ ವಲಯದ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು sm krishna ತಮ್ಮ ದೂರದರ್ಶಿತ್ವದಿಂದ ಯಾವ ರೀತಿ ಗುರುತಿಸ್ಬಿಟ್ರು ಅಂತಂದರೆ, ನಾವೇನು ಅನ್ಕೊಂಡಿದ್ವಿ, ಏ ಜಾಗತೀಕರಣ ಬಂದ್ಕೊಳ್ಳಿ ಕನ್ನಡ ಹೊರಟೋಗುತ್ತೆ ಅಂತಂದ್ಬಿಟ್ಟು. ಅಲ್ಲಿವರೆಗೂ ಬ್ಯಾಂಗ್ಳೂರ್ ಅಂತ ಕರಿತಾ ಇದ್ವಿ, ಬೆಂಗ್ ಕ್ಯಾಪ್ ಕರ್ನಾಟಕ ಕ್ಯಾಪಿಟಲ್ ಸಿಟಿ, ನಮ್ಮ ಬೆಂಗಳೂರು ಅಂತ ಅಚ್ಚ ಕನ್ನಡದಲ್ಲಿ ಬೆಂಗಳೂರನ್ನ ಪ್ರಸ್ತಾಪ ಆಗ್ಬಿಡ್ತು, ಜಗತ್ ಪ್ರಸಿದ್ಧ ಆಗ್ಬಿಡ್ತು.
ಹ್ಮ್
ನಮ್ಮ ಬೆಂಗಳೂರು ಅನ್ನೋ ಕಾನ್ಸೆಪ್ಟೇ ಆ sm krishna ಒಬ್ಬ ಮುತ್ಸದ್ದಿ ರಾಜಕಾರಣಿಯ ಆ ಅಚ್ಚುಕಟ್ಟುತನ, ಸೊಗಸುಗಾರಿಕೆ ಮತ್ತು ಆ ಸೂಕ್ಷ್ಮತೆಗೆ ಅದಕ್ಕೆ ಸಾಕ್ಷಿಯಾಗಿತ್ತು. ಹೀಗಾಗಿ ನಾನು sm krishna ಅವ್ರನ್ನ ಇಷ್ಟಪಡ್ತೇನೆ. ಅವ್ರ ರೆಲೆವೆನ್ಸ್ನ ಎಂದೂ ಕಳ್ಕೊಳ್ಳಿಲ್ಲ, ಅಧಿಕಾರ ಇರಲಿ ಇಲ್ಲದೆ ಇರಲಿ, ಎಲ್ಲ ಕಡೆ ತಮಗೆ
ಕರೆಕ್ಟ್.
ಹೌದು
ವಹಿಸಿದ ಹುದ್. ಆಮೇಲೆ ಸಭಾಧ್ಯಕ್ಷರಾಗಿದ್ದ ಕಾಲದಲ್ಲಿ ಬಹುಶಃ ಅವಾಗ ಬದ್ರುದ್ದೀನು ಅದನ್ನು ಗಮನಿಸಿರಲಿಲ್ಲ ಅಂತ ಕಾಣುತ್ತೆ.
ಹೌದು, ನೋಡಿ ನೋಡಿದ್ದೀನಿ ಸರ್.
ಆ ಸಭಾಧ್ಯಕ್ಷ ಪೀಠಕ್ಕೂ ಕೂಡ ಅಷ್ಟೇ ತಮ್ಮ ಸೊಗಸಾದ ಆ ಕನ್ನಡ ಭಾಷೆಯ ಬಳಕೆ, ತಮ್ಮ ಸಮಯ ಪ್ರಜ್ಞೆ, ನವಿರಾದ ಒಂದು
ಹ್ಮ್
ಹೌದು
ಹಾಸ್ಯ ಪ್ರಜ್ಞೆ, ಆಮೇಲೆ ಸಭೆಯನ್ನು ನಿಯಂತ್ರಿಸಲು ಕೂಡ ಅವರು ಎಂದೂ ತಾಳ್ಮೆ ಕಳ್ಕೊಳ್ತಾ ಇರಲಿಲ್ಲ, ಅಬ್ಬರಿಸ್ತಾ ಇರಲಿಲ್ಲ, ತಮ್ಮ ಆ ಚಾಕಚಕ್ಯತೆಯಿಂದಲೇ ನಿಭಾಯಿಸ್ತಾ ಇದ್ರು. ಎಲ್ಲೂ ಕೂಡ ಸಭಾಭಂಗ, ಸಭಾತ್ಯಾಗಗಳು ಹೆಚ್ಚು ಅವಕಾಶ ಕೊಡ್ತಾ ಇರಲಿಲ್ಲ. ಅದು ಬೇರೆ ರಾಕ್ಷಸ ಬಹುಮತ ಇತ್ತು. ವೀರೇಂದ್ರ ಪಾಟೀಲ್ರಿಗೆ ನೂರ ಎಪ್ಪತ್ಮೂರು ಸೀಟ್ಗಳು ಸಿಕ್ಕಿದ್ದು, ವಿರೋಧ ಪಕ್ಷ ಪೂರ್ತಿ ಕಂಗಾಲ ಹೋಗ್ಬಿಟ್ಟಿತ್ತು.
ಹೌದು ಹೌದು ಹೌದು
ಒಂದು ಮೂವತ್ತು ಜನ ಇದ್ರು ವಿರೋಧ ಪಕ್ಷದಲ್ಲಿ ಆ ಕಾಲದಲ್ಲಿ.
ಹೌದು
ಆದರೂ ಕೂಡ sm krishna ಅವರು ವಿರೋಧ ಪಕ್ಷಕ್ಕೂ ಸಾಕಷ್ಟು ಅವಕಾಶವನ್ನು ಕೊಡ್ತಾ ಇದ್ರು. ಆಮೇಲೆ ಅವರು ಸಭಾಧ್ಯಕ್ಷರಾದ ಅವಧಿಯಲ್ಲಿ ವೀರೇಂದ್ರ ಪಾಟೀಲ್ರು, ರಾಮಕೃಷ್ಣ ಹೆಗಡೆ ತಮ್ಮ ನಿಕಟಪೂರ್ವ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ನಡೆದ ಟೆಲಿಫೋನ್ ಟ್ಯಾಪಿಂಗ್ ಸಂಬಂಧಪಟ್ಟಂತೆ ಒಂದು ಅಮೋಘವಾದ ಭಾಷಣವನ್ನು ಮಾಡಿದರು. ಆ ಪ್ರಸಂಗವನ್ನು sm krishna ಅವರು ನಿಭಾಯಿಸಿದ ರೀತಿ ನೋಡಿದರೆ ನಮ್ಗೆ ಇವತ್ತಿಗೂ ರೋಮಾಂಚನ ಆಗುತ್ತೆ. ವೀರೇಂದ್ರ ಪಾಟೀಲ್ ತಮ್ಮ ಬದುಕಿನ ಅತ್ಯುತ್ತಮ ಭಾಷಣ ಅದು.
ಹೌದು,
ತಮ್ಮ ರಾಜಕೀಯ ಎದುರಾಳಿ ನಿಜ, ಆದರೆ ಒಂದು ಕಾಲದ ಒಡನಾಡಿ ರಾಮಕೃಷ್ಣ ಹೆಗಡೆ, ಅಲ್ಲೂ ಕೂಡ ಅವ್ರನ್ನ ಟೀಕಿಸುವಾಗ, ಅವ್ರನ್ನ ಎಕ್ಸ್ಪೋಸ್ ಮಾಡುವಾಗಲೂ ಕೂಡ ಎಲ್ಲೂ ನಂಜು ಭರಿತ ಮಾತುಗಳನ್ನ ಆಡಲಿಲ್ಲ.
ಹೌದು ಹೌದು ಹೌದು
ಅದು ನಿರ್ವಹಿಸಿದ ರೀತಿ, ಅದರ ಜವಾಬ್ದಾರಿ sm krishna ಅವ್ರದ್ದಾಗಿತ್ತು.
ಹ್ಮ್
ಹೌದು
ನಿಜ ನಿಜ. ಬದ್ರುದ್ದೀನ್ ಸರ್, ಈಗ ರಾಜಕೀಯ ಅಂತ ಬಂದ ತಕ್ಷಣ ದ್ವೇಷ ರಾಜಕೀಯ ಅನ್ನೋದು ಇವಾಗ ಆಲ್ಮೋಸ್ಟ್ ಈಕ್ವಲೆಂಟ್ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅಬ್ಬರದ ಭಾಷಣಗಳಲ್ಲಿ ನಾವು ಗಮನಿಸ್ತಾನೆ ಇರ್ತೀವಿ, ಪ್ರತಿನಿತ್ಯ ಒಬ್ಬರಲ್ಲ ಒಬ್ಬರು ಪಾರ್ಟಿ ಅವರು ಕಾಂಟ್ರವರ್ಷಿಯಲ್ ಅನಿಸುವಂತಹ ಹೇಳಿಕೆಗಳನ್ನ ಕೊಡ್ತಲೇ ಇರ್ತಾರೆ.
ಹೌದು
sm krishna ಅವ್ರ ಬಗ್ಗೆ ಒಳ್ಳೆ ಮಾತನಾಡುವಾಗ ದ್ವೇಷ ರಾಜಕಾರಣ ಮಾಡಲಿಲ್ಲ ಅನ್ನೋದನ್ನು ಕೂಡ ಬಹುತೇಕರು ಹೇಳ್ತಾ ಇದ್ರು. ಅದರಲ್ಲೂ ಈ ರಾಜಕೀಯ ಕುಟುಂಬಗಳಿರುತ್ತಲ್ಲ, ಅದ್ರ ನಡುವೆ ಬಾಂಧವ್ಯ. ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರು ಮಾತನಾಡ್ತಿದ್ರು, ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಬಂದಿದ್ದಾರೆ ಇವರ ಅಂತಿಮ ದರ್ಶನಕ್ಕೆ. ಒಡನಾಟ ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರ ಜೊತೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅವರು ದೇವೇಗೌಡರ ಜೊತೆಯಲ್ಲಿ sm krishna ಅವ್ರದ್ದು.
ನೋಡಿ, ನಾನು ಕಂಡ sm krishna ಅವರು ಅವರು ಅವರ ಅವಧಿಯಲ್ಲಿ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ಎನ್ ಡಿ ಎ ಸರ್ಕಾರ ಇತ್ತು. ಅವ್ರ ಜೊತೆಯಲ್ಲಿ ಸಮನ್ವಯತೆ ಹೇಗಿತ್ತು ಅನ್ನೋದನ್ನು ಯಾರನ್ನಾರು ಕೇಳಿ, ಎಷ್ಟು ಇಷ್ಟಪಡ್ತಿದ್ರು ಅವರು ಅವ್ರನ್ನ. ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರ ಜಗೂ ಇವ್ರಿಗಿದ್ದಂಥ ಒಡನಾಟ, ಅದರಲ್ಲೂ ಅನಂತಕುಮಾರ್ ಅವ್ರ ಜೊತೆಯಲ್ಲಿ ಸಂಬಂಧ ಇದೆಯಲ್ಲ, ಅದನ್ನು ಹೇಳೋರು ನನಗೆ ತೇಜಸ್ವಿನಿ ಅನಂತಕುಮಾರ್ ಅವರು ಹೇಳ್ತಾ ಇದ್ರು, ಇವರು ಡೆಲ್ಲಿಗೆ ಹೋದರೆ ಇವರೇ ಅನಂತಕುಮಾರ್ ಮನೆಗೆ ಹೋಗ್ತಾ ಇದ್ರಂತೆ ಫಸ್ಟ್ ಅಲ್ಲಿ ಒಂದು ಭೇಟಿ ಇತ್ತು. ಯಾಕಂದರೆ ಅನಂತಕುಮಾರ್ ಕೂಡ ಆ ವಿಚಾರದಲ್ಲಿ ಭಾಳ ಚಾಣಾಕ್ಷ. ಕರ್ನಾಟಕದ ವಿಚಾರ ಬಂದಾಗ ಎಲ್ಲೂ ರಾಜಕೀಯ ಮಾಡಿರಲಿಲ್ಲ, ಅದು ಇವತ್ತು ಸಿದ್ದರಾಮಯ್ಯನವರು ಒಪ್ಕೋತಾರೆ. ಸೊ ಇದನ್ನು ಹೋಗಿ ಅಂಥ ಒಂದು ವ್ಯಕ್ತಿ ಇವತ್ತು ಇಲ್ಲ ಬಿಡಿ, ಅದು ಆ ಆ ಶೂನ್ಯವನ್ನು ಭರಿಸುವಂಥ ಒಬ್ಬ ವ್ಯಕ್ತಿ ಇನ್ನೂ ಸಿಕ್ಕಿಲ್ಲ ಅನ್ನೋದೇ ನಮ್ಗೆ ದೊಡ್ಡ ಇರೋದು ಕೊರತೆ. ಅನಂತಕುಮಾರ್ ಅವರು ಮತ್ತು ಅವ್ರು ಬಳಸ್ಕೊಂಡು ಗೊತ್ತು sm krishna ಅವರಿಗೆ ಹೇಗೆ ಬಳಸ್ಕೋಬೇಕು ಅಂತ ಹೇಳ್ಬಿಟ್ಟು ಗೊತ್ತು. ನೋಡಿ, ಸ್ತ್ರೀ ಶಕ್ತಿ ಸಂಘಗಳ ಒಂದು ಪರಿಕಲ್ಪನೆ ಬಂದಿದೆ ಹೇಗೆ ಗೊತ್ತಾ? ಸ್ತ್ರೀ ಸ್ತ್ರೀ ಸಬಲೀಕರಣಕ್ಕೆ ಕೇಂದ್ರದಿಂದ ಬಂದ ಅನುದಾನವನ್ನು ಸರಿಯಾಗಿ ಬಳಸ್ಕೊಳ್ ಬಳಸ್ಕೊಳ್ಳಿಲ್ಲ ಕರ್ನಾಟಕ ಸರ್ಕಾರ ಅಂತೇಳಿ ಒಂದು ಪತ್ರ ಬರುತ್ತೆ, ಖುದ್ದು ಪ್ರಧಾನಿಗಳು ಬರೀತಾರೆ. ಅದನ್ನು ನೋಡಿ ನಿಜಕ್ಕೂ sm krishna ಮುಜುಗರಗೊಳಗಾಗ್ತಾರೆ. ತಕ್ಷಣ ಒಂದು ಏನು ಸಂಬಂಧಪಟ್ಟ ಮೋಟಮ್ಮ ಸಚಿವೆ ಮೋಟಮ್ಮ ಮತ್ತು ಅಧಿಕಾರಿಗಳ ಸಭೆ ಕರೆದು ಪ್ರಧಾನಿಗಳು ಕಳಿಸಿದ ಪತ್ರವನ್ನು ಓದಿ ಹೇಳ್ತಾರೆ, ಸಿ ನೋಡಿ ಈ ಥರ ಪತ್ರ ಬಂದಿದೆ, ಇದ್ರ ಬಗ್ಗೆ ನೀಲ ನಕ್ಷೆ ತಕ್ಷಣ ರೆಡಿ ಆಗಬೇಕು, ಸ್ತ್ರೀ ಸಬಲೀಕರಣಕ್ಕೆ ಬೇಕಾದ ಕಾರ್ಯಕ್ರಮನ ತಕ್ಷಣ ರೂಪಿಸುವ.
ಬದ್ರುದ್ದೀನ್ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದು ಸಹಕಾರ ಸಚಿವರಾಗಿ ಅಧಿಕಾರ ವಹಿಸಿಕೊಂಡು ಎಚ್ ವಿಶ್ವನಾಥ್.
ಹೌದು,
ಎಚ್ ವಿಶ್ವನಾಥ್ ಅವರು ಖುದ್ದು ಬಾಂಗ್ಲಾದೇಶಕ್ಕೆ ಹೋಗಿ ಮೊಹಮ್ಮದ್ ಯೂನುಸರ ಸಲಹೆ ಸಮಾಲೋಚನೆ ಮಾಡಿಬಿಟ್ಟು ವಾಪಸ್ ಬಂದು ಇದನ್ನು ಸೃಷ್ಟಿ ಮಾಡ್ತಾರೆ.
ಹಾಂ, ಅಲ್ಲ ಅಲ್ಲಿ ಸ್ಟಾರ್ಟ್ ಆಯಿತು. ಹೌದು, ಕರೆಕ್ಟ್. ಆವ ಮೋ ಮತ್ತೆ ಮೋಟಮ್ಮ ಅವ್ರ ಪ್ರಸ್ತಾವನೆ ಬಂತು, ಕ್ಯಾಬಿನೆಟ್ಗೆ ಬಂತು, ಅದೆಲ್ಲ ಅಪ್ರೂವ್ ಆಯಿತು. ನಾನು ಹೇಳೋದು ಅದನ್ನು ಅವ್ರು ತಗೊಂಡಿರೋ ರೀತಿ ಪಾಸಿಟಿವ್ ಆಗಿ ತಗೊಂಡ್ರು. ಬೇಡ, ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಅಡ್ವಾಣಿ ಅವರು ಉಪಪ್ರಧಾನಿ, ಕೇರಳದಲ್ಲಿ ಬಾಯಿ ಬಂದಂಗೆ ಬೈದ್ರಂತೆ, ಏನು ಶೂನ್ಯ ಸಾಧನೆ ಶೂನ್ಯ ಅಂತ. ಹೋಗಿ ಎಲ್ಲ sm krishna ಅವ್ರ ಹತ್ರ ಹೇಳಿದ್ರಂತೆ, ಇದು ಏನು ಇದು ಅಟ್ಯಾಕ್ ಮಾಡಿದ್ದಾರೆ, ನೀವು ಕೌಂಟರ್ ಅಟ್ಯಾಕ್ ಮಾಡಬೇಕು. ಆಯ್ತು ಮಾಡೋಣ ಅಂತ ಹೇಳಿ ಪತ್ರಿಕಾಗೋಷ್ಠಿ ಕರೆದು ತನ್ನ ಸರ್ಕಾರ ಮಾಡಿದ ಸಾಧನೆಗಳನ್ನು ಮುಂದಿಟ್ಟು ನೀವೇ ಹೇಳಿ ನನ್ನ ಸಾಧನೆ ಶೂನ್ಯನಾ ಅಂತ ಹೇಳ್ಬಿಟ್ರಂತೆ. ಅಂದರೆ ಎಲ್ಲೂ ವೈಯಕ್ತಿಕ ದಾಳಿ ಆಗಲಿ, ಉಪಪ್ರಧಾನಿಯನ್ನು ಬೈದಿದ್ದಾಗಲಿ ಇಲ್ಲ.
ಹ್ಮ್
ಕೆಲವರು ಭಾಳ ಪ್ರಶ್ನೆ ಕೇಳಿದ್ರು ಕೂಡ ಅದಕ್ಕೆ ಉತ್ತರ ಸರಿಯಾಗಿ ಕೊಟ್ಟಿಲ್ಲ ಅವರು. ಅಂದರೆ ಯಾವತ್ತೂ ಅವರು ಮಾತಿಗೆ ಮಾತು ಎದುರೇಟು ಕೊಡೋದು ಆ ಥರದ ಮಾತಿನಿಂದ ರಾಜಕೀಯ ಮಾಡಿದವರಲ್ಲ. ಯಾವತ್ತೂ ಒಬ್ಬರು ಅಧಿಕಾರದಲ್ಲಿ ಇರಲಿ ಇದ್ದಾಗ ಕೂಡ ಭಾಳ ಸಮಚಿತ. ಈಗ ವಿರೋಧ ಪಕ್ಷ ನಾಯಕರಾಗಿದ್ದ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಜಗದೀಶ್ ಶೆಟ್ಟರು ಜಗದೀಶ್ ಶೆಟ್ಟರು ಅವರು ತಯಾರಿಯಾಗಿ ಬಂದಿಲ್ಲ ಅಂದಾಗ ಬೇಕು ಅಂತಲೇ ಕಿಚ್ಚಾಯಿಸಿ ಮಾನ್ಯ ವಿರೋಧ ಪಕ್ಷ ನಾಯಕರು ಈ ವಿಚಾರದಲ್ಲಿ ಬೆಳಕು ಚೆಲ್ಲಬೇಕು ಅಂತ ಅವ್ರಿಗೆ ಇದು ಮಾಡೋದು, ಧರ್ಮ ಸಂಘದಲ್ಲಿ ಸಿಕ್ಕು ಸಿಕ್ತಾ ಇದ್ರಂತೆ. ಅಂದರೆ ಅವರು ಅವರ ಆ ಆ ಮುತ್ಸದಿತನ ಇದೆಯಲ್ಲ, ನಾನು ಅವ್ರನ್ನ ಅವರ ಜೆಂಟ್ಲ್ಮೆನ್ಶಿಪ್ನ ಯಾವತ್ತು ನೋಡಿದ್ದು ಅಂದರೆ ತೊಂಬತ್ತೆರಡರಲ್ಲಿ ಬಂಗಾರಪ್ಪ ಅವ್ರ ವಿರುದ್ಧ ಆವತ್ತು ಕರ್ನಾಟಕದಲ್ಲಿ ಯಾರೇ ಸರ್ಕಾರ ಬಂದ ತಕ್ಷಣ ಭಿನ್ನಾಭಿ ಎಲ್ಲ ಪಕ್ಷಗಳು ಭಿನ್ನಾಭಿಪ್ರಾಯ ಭಿನ್ನಮತ ಎಲ್ಲ ಸ್ಫೋಟ ಆಗಿ ವೀರೇಂದ್ರ ಪಾಟೀಲ್ನ ಇಳಿಸಿ ಬಂಗಾರಪ್ಪ ಆದರು. ಬಂಗಾರಪ್ಪ ಸಂದರ್ಭದಲ್ಲಿ ವಿರೋ ಏನು ಭಿನ್ನಮಟ್ಟ ಚಟುವಟಿಕೆ ಆಯಿತು. ಆ ಸಂದರ್ಭದಲ್ಲಿ ಕೇಂದ್ರ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲ ಇಂಟರ್ವ್ಯೂನ್ ಆಯಿತು. ಆಗ ಅವರು ಮುಖ್ಯಮಂತ್ರಿ ಅಭ್ಯರ್ಥಿ, ಸ್ಪೀಕರ್ ಸ್ಥಾನದಲ್ಲಿ ಇದ್ರು ಕೂಡ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಅವ್ರ ಮನೆಯಲ್ಲಿ ಸದಾಶಿವನಗರಲ್ಲಿ ಶಾಮಿಯಾನೆಲ್ಲ ಹಾಕಿ ಮಂಡ್ಯದ ಕಾರ್ಯಕರ್ತರೆಲ್ಲ ಬಂದಿದ್ರು.
ಹ್ಮ್
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಪೂಜೆ ಅವರು ಹೋಗಿ ಪೂಜೆ ಮಾಡ್ಕೊಂಡೆಲ್ಲ ಬಂದಿದ್ರು.
ಹೌದೌದು ಹೌದು.
ನಾವೆಲ್ಲ ಮಂಡ್ಯದಿಂದ ಬಂದಿದ್ವಿ ತೊಂಬತ್ತೆರಡರಲ್ಲಿ. ಆಗ ಹೈಕಮಾಂಡ್ ಏನು ಮಾಡ್ತು, ಎಸ್ ಇವರ ನವಲ್ ಕಿಶೋರ್ ಶರ್ಮಾ ಅಂತೇಳಿ ಪ್ರಧಾನ ಕಾರ್ಯದರ್ಶಿ ಬಂದಿದ್ರು. ಲಕೋಟೆ ಓಪನ್ ಆಯಿತು, ವೀರಪ್ಪ ಮೊಯ್ಲಿ ಅವರ ಹೆಸರು ಪ್ರಕಟ ಆಯಿತು. ಆಗ ಕೆ ಎಚ್ ರಂಗನಾಥ್ ಕೂಡ ಆಕಾಂಕ್ಷಿ ಆಗಿದ್ರು. ಆದರೆ ಅವರು ಮೌನ ವಹಿಸಿದ್ರು, ಎಲ್ಲೂ ಕೂಡ ಬೀದಿಗೆ ಬರಲಿಲ್ಲ, ರೊಚ್ಚಿಗೆ ಹೇಳಲಿಲ್ಲ, ಅವ್ರ ಕಾರ್ಯ ಅವ್ರ ಬೆಂಬಲಿಗರನ್ನೇ ಮೌನವಾಗಿದ್ಕೊಂಡು ಇದ್ರು. ಆದರೆ ಇದರ ಸೂಕ್ಷ್ಮತೆ ಅರ್ಥದ ಹೈಕಮಾಂಡ್ ಮೊಯ್ಲಿಯವರಿಗೆ ಆ ಸುಪಾರಿ ಕೊಡ್ತು, ನೀವು ಅವ್ರನ್ನ ಕನ್ವಿನ್ಸ್ ಮಾಡಿದ್ರು. ಅವ್ರು ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಮೊದಲ ರಾಜ್ಯದ ಮೊದಲ ಉಪಮುಖ್ಯಮಂತ್ರಿ ಆದರು ನೋಡಿ. ಅವತ್ತು ಅವ್ರು ಒಪ್ಪಿಸಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ತೊಂಬತ್ಮೂರು ಜನವರಿಲೇನೋ ಅವರು ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು.
ಅಂದರೆ ಅವ್ರು ಎಲ್ಲೂ ಕೂಡ ನನಗೆ ಅವಕಾಶ ತಪ್ಪೋಯ್ತಲ್ಲ ಅಂತ ಹೇಳಿ ಬೀದಿಗೆ ಬಂದು ಭಯ ಮಾತಾಡೋದು ಅಂಥವೆಲ್ಲ ಮಾಡಿದಿದ್ರೆ ಇಲ್ಲ ಹತ್ತಲಿಲ್ಲ ಅಂತ ಸಣ್ಣದ ರಾಜಕೀಯ ಮಾಡಲಿಲ್ಲ.
ದೆಹಲಿ ಫ್ಲೈಟು ಹತ್ತಲಿಲ್ಲ. ಸರಿ.
ಕೊನೆಗೆ ಗೊತ್ತು. ಬಟ್ ಅವ್ರನ್ನ ದುರಂತ ಏನಂದ್ರೆ ಮುಖ್ಯ ಉಪಮುಖ್ಯ ಹಾಲಿ ಉಪಮುಖ್ಯಮಂತ್ರಿನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಮಂಡ್ಯದಲ್ಲಿ ಮಂಚೇಗೌಡರ ಮಗ ಮಹೇಶ್ ಚಂದ್ರ ವಿರುದ್ಧ ಸೋಲ್ಸಿದ್ರು, ಏನಾಗ ಸೋಲ್ಸಿದ್ರು ಮಂಡ್ಯ ಜನ. ಆ ಅವಧಿ ಇದೆಯಲ್ಲ, ಆ ಸೋತ ಅವಧಿ, ಅದು ಅವರಿಗೆ ಭಾಳ, ಅದನ್ನು ನಾನು ಹತ್ರ ನೋಡಿದ್ದೆ, ನನ್ಗೆ ಗೊತ್ತು.
ಹ್ಮ್ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಗಮನಿಸ್ತಾ ಇದ್ದೀರಿ ಅಂತಿಮ ನಮನ ಜೊತೆಗೆ ಅಂತಿಮ ಕ್ರಿಯಾ ವಿಧಾನಗಳಿಗೆ ಸಿದ್ಧತೆ, ಹಾಗೆ sm krishna ಅವರ ಜೀವನಯಾನದ ಕುರಿತಾದ ಒಂದಷ್ಟು ಸ್ವಾರಸ್ಯಕರ ವಿದ್ಯಮಾನಗಳು. ಅದರಲ್ಲೂ ಪತ್ರಕರ್ತರಾಗಿದ್ದ ಸಂದರ್ಭದಲ್ಲಿ ಅವರೇ ವೈಯಕ್ತಿಕವಾಗಿ ಗಮನಿಸಿದ ಅನುಭವಗಳನ್ನು ಹಂಚಿಕೊಳ್ತಿದ್ದಾರೆ ರವೀಂದ್ರ ರೇಷ್ಮೆ ಸರ್ ಹಾಗೆ ಬದ್ರುದ್ದೀನ್ ಸರ್. ಮಾತುಕತೆ ಜೊತೆಗೆ ನಮನ, ಅಂತಿಮ ದರ್ಶನ, ಇದೆಲ್ಲದರ ಅಪ್ಡೇಟ್ಸ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಲಕ್ಷಾಂತರ ಮಂದಿ ಬಡವ್ರ ಮಕ್ಕಳು, ಅವರೆಲ್ಲ ಜಮೀನ್ದಾರರ ಮಕ್ಕಳು, ವ್ಯಾಪಾರಸ್ಥರ ಮಕ್ಕಳಲ್ಲ ಅಥವಾ ಮೇಲ್ಜಾತಿಯವ್ರ ಮಕ್ಕಳಲ್ಲ. ಯಾವುದೇ ಜಾತಿ ವರ್ಗ ಭೇದವಿಲ್ಲದೇ ಲಕ್ಷಾಂತರ ಜನಕ್ಕೆ ಉದ್ಯೋಗಗಳು ಸೃಷ್ಟಿಯಾಗಬೇಕು. ಅಂದರೆ ಖಾಸಗಿ ಕಾರ್ಪೊರೇಟ್ ವಲಯದ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು sm krishna ತಮ್ಮ ದೂರದರ್ಶಿತ್ವದಿಂದ ಯಾವ ರೀತಿ ಗುರುತಿಸ್ಬಿಟ್ರು ಅಂತಂದರೆ, ನಾವೇನು ಅನ್ಕೊಂಡಿದ್ವಿ, ಏ ಜಾಗತೀಕರಣ ಬಂದ್ಕೊಳ್ಳೋ ಕನ್ನಡ ಹೊರಟೋಗುತ್ತೆ ಅಂತಂದ್ಬಿಟ್ಟು. ಅಲ್ಲಿವರೆಗೂ ಬ್ಯಾಂಗ್ಳೂರ್ ಅಂತ ಕರಿತಾ ಇದ್ವಿ, ಬೆಂಗ್ ಕ್ಯಾಪ್ ಕರ್ನಾಟಕ ಕ್ಯಾಪಿಟಲ್ ಸಿಟಿ, ನಮ್ಮ ಬೆಂಗಳೂರು ಅಂತ ಅಚ್ಚ ಕನ್ನಡದಲ್ಲಿ ಬೆಂಗಳೂರಿನ ಪ್ರಸ್ತಾಪ ಆಗ್ಬಿಡ್ತು, ಜಗತ್ ಪ್ರಸಿದ್ಧ ಆಗ್ಬಿಡ್ತು.
ಹ್ಮ್
ನಮ್ಮ ಬೆಂಗಳೂರು ಅನ್ನೋ ಕಾನ್ಸೆಪ್ಟೇ ಆ sm krishna ಒಬ್ಬ ಮುತ್ಸದ್ದಿ ರಾಜಕಾರಣಿಯ ಆ ಅಚ್ಚುಕಟ್ಟುತನ, ಸೊಗಸುಗಾರಿಕೆ ಮತ್ತು ಆ ಸೂಕ್ಷ್ಮತೆಗೆ ಅದಕ್ಕೆ ಸಾಕ್ಷಿಯಾಗಿತ್ತು. ಹೀಗಾಗಿ ನಾನು sm krishna ಅವ್ರನ್ನ ಇಷ್ಟಪಡ್ತೇನೆ. ಅವ್ರ ರೆಲೆವೆನ್ಸ್ನ ಎಂದೂ ಕಳ್ಕೊಳ್ಳಿಲ್ಲ, ಅಧಿಕಾರ ಇರಲಿ ಇಲ್ಲದೆ ಇರಲಿ, ಎಲ್ಲ ಕಡೆ ತಮಗೆ
ಕರೆಕ್ಟ್.
ಹೌದು
ವಹಿಸಿದ ಹುದ್. ಆಮೇಲೆ ಸಭಾಧ್ಯಕ್ಷರಾಗಿದ್ದ ಕಾಲದಲ್ಲಿ ಬಹುಶಃ ಅವಾಗ ಬದ್ರುದ್ದೀನು ಅದನ್ನು ಗಮನಿಸಿರಲಿಲ್ಲ ಅಂತ ಕಾಣುತ್ತೆ.
ಹೌದು, ನೋಡಿ ನೋಡಿದ್ದೀನಿ ಸರ್.
ಆ ಸಭಾಧ್ಯಕ್ಷ ಪೀಠಕ್ಕೂ ಕೂಡ ಅಷ್ಟೇ ತಮ್ಮ ಸೊಗಸಾದ ಆ ಕನ್ನಡ ಭಾಷೆಯ ಬಳಕೆ, ತಮ್ಮ ಸಮಯ ಪ್ರಜ್ಞೆ, ನವಿರಾದ ಒಂದು
ಹ್ಮ್
ಹೌದು
ಹಾಸ್ಯ ಪ್ರಜ್ಞೆ, ಆಮೇಲೆ ಸಭೆಯನ್ನು ನಿಯಂತ್ರಿಸಲು ಕೂಡ ಅವರು ಎಂದೂ ತಾಳ್ಮೆ ಕಳ್ಕೊಳ್ತಾ ಇರಲಿಲ್ಲ, ಅಬ್ಬರಿಸ್ತಾ ಇರಲಿಲ್ಲ. ತಮ್ಮ ಆ ಚಾಕಚಕ್ಯತೆಯಿಂದಲೇ ನಿಭಾಯಿಸ್ತಾ ಇದ್ರು. ಎಲ್ಲೂ ಕೂಡ ಸಭಾಭಂಗ, ಸಭಾತ್ಯಾಗಗಳು ಹೆಚ್ಚು ಅವಕಾಶ ಕೊಡ್ತಾ ಇರಲಿಲ್ಲ. ಅದು ಬೇರೆ ರಾಕ್ಷಸ ಬಹುಮತ ಇತ್ತು. ವೀರೇಂದ್ರ ಪಾಟೀಲ್ರಿಗೆ ನೂರ ಎಪ್ಪತ್ಮೂರು ಸೀಟ್ಗಳು ಸಿಕ್ಕಿದ್ದು, ವಿರೋಧ ಪಕ್ಷ ಪೂರ್ತಿ ಕಂಗಾಲ ಹೋಗ್ಬಿಟ್ಟಿತ್ತು.
ಹೌದು ಹೌದು ಹೌದು
ಒಂದು ಮೂವತ್ತು ಜನ ಇದ್ರು ವಿರೋಧ ಪಕ್ಷದಲ್ಲಿ ಆ ಕಾಲದಲ್ಲಿ.
ಹೌದು
ಆದರೂ ಕೂಡ sm krishna ಅವರು ವಿರೋಧ ಪಕ್ಷಕ್ಕೂ ಸಾಕಷ್ಟು ಅವಕಾಶವನ್ನು ಕೊಡ್ತಾ ಇದ್ರು. ಆಮೇಲೆ ಅವರು ಸಭಾಧ್ಯಕ್ಷರಾದ ಅವಧಿಯಲ್ಲಿ ವೀರೇಂದ್ರ ಪಾಟೀಲರು, ರಾಮಕೃಷ್ಣ ಹೆಗಡೆ ತಮ್ಮ ನಿಕಟಪೂರ್ವ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ನಡೆದ ಟೆಲಿಫೋನ್ ಟ್ಯಾಪಿಂಗ್ ಸಂಬಂಧಪಟ್ಟಂತೆ ಒಂದು ಅಮೋಘವಾದ ಭಾಷಣವನ್ನು ಮಾಡಿದರು. ಆ ಪ್ರಸಂಗವನ್ನು sm krishna ಅವರು ನಿಭಾಯಿಸಿದ ರೀತಿ ನೋಡಿದರೆ ನಮ್ಗೆ ಇವತ್ತಿಗೂ ರೋಮಾಂಚನ ಆಗುತ್ತೆ. ವೀರೇಂದ್ರ ಪಾಟೀಲ್ ತಮ್ಮ ಬದುಕಿನ ಅತ್ಯುತ್ತಮ ಭಾಷಣ ಅದು.
ಹೌದು
ತಮ್ಮ ರಾಜಕೀಯ ಎದುರಾಳಿ ನಿಜ, ಆದರೆ ಒಂದು ಕಾಲದ ಒಡನಾಡಿ ರಾಮಕೃಷ್ಣ ಹೆಗಡೆ, ಅಲ್ಲೂ ಕೂಡ ಅವ್ರನ್ನ ಟೀಕಿಸುವಾಗ, ಅವ್ರನ್ನ ಎಕ್ಸ್ಪೋಸ್ ಮಾಡುವಾಗಲೂ ಕೂಡ ಎಲ್ಲೂ ನಂಜು ಭರಿತ ಮಾತುಗಳನ್ನ ಆಡಲಿಲ್ಲ.
ಹೌದು ಹೌದು ಹೌದು
ಅದು ನಿರ್ವಹಿಸಿದ ರೀತಿ, ಅದರ ಜವಾಬ್ದಾರಿ sm krishna ಅವ್ರದ್ದಾಗಿತ್ತು.
ಹ್ಮ್
ಹೌದು.
ನಿಜ ನಿಜ. ಬದ್ರುದ್ದೀನ್ ಸರ್, ಈಗ ರಾಜಕೀಯ ಅಂತ ಬಂದ ತಕ್ಷಣ ದ್ವೇಷ ರಾಜಕೀಯ ಅನ್ನೋದು ಇವಾಗ ಆಲ್ಮೋಸ್ಟ್ ಈಕ್ವಲೆಂಟ್ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅಬ್ಬರದ ಭಾಷಣಗಳಲ್ಲಿ ನಾವು ಗಮನಿಸ್ತಾನೆ ಇರ್ತೀವಿ, ಪ್ರತಿನಿತ್ಯ ಒಬ್ಬರಲ್ಲ ಒಬ್ಬರು ಪಾರ್ಟಿ ಅವರು ಕಾಂಟ್ರವರ್ಷಿಯಲ್ ಅನಿಸುವಂತಹ ಹೇಳಿಕೆಗಳನ್ನ ಕೊಡ್ತಲೇ ಇರ್ತಾರೆ.
ಹೌದು
sm krishna ಅವ್ರ ಬಗ್ಗೆ ಒಳ್ಳೆ ಮಾತನಾಡುವಾಗ ದ್ವೇಷ ರಾಜಕಾರಣ ಮಾಡಲಿಲ್ಲ ಅನ್ನೋದನ್ನು ಕೂಡ ಬಹುತೇಕರು ಹೇಳ್ತಾ ಇದ್ರು. ಅದರಲ್ಲೂ ಈ ರಾಜಕೀಯ ಕುಟುಂಬಗಳಿರುತ್ತಲ್ಲ, ಅದ್ರ ನಡುವೆ ಬಾಂಧವ್ಯ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡ್ತಿದ್ರು, ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಬಂದಿದ್ದಾರೆ ಇವರ ಅಂತಿಮ ದರ್ಶನಕ್ಕೆ. ಒಡನಾಟ ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರ ಜೊತೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅವರು ದೇವೇಗೌಡರ ಜೊತೆಯಲ್ಲಿ sm krishna ಅವ್ರದ್ದು.
ನೋಡಿ, ನಾನು ಕಂಡ sm krishna ಅವರು ಅವರು ಅವರ ಅವಧಿಯಲ್ಲಿ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ಎನ್ ಡಿ ಎ ಸರ್ಕಾರ ಇತ್ತು. ಅವ್ರ ಜೊತೆಯಲ್ಲಿ ಸಮನ್ವಯತೆ ಹೇಗಿತ್ತು ಅನ್ನೋದನ್ನು ಯಾರನ್ನಾರು ಕೇಳಿ. ಎಷ್ಟು ಇಷ್ಟಪಡ್ತಿದ್ರು ಅವರು ಅವ್ರನ್ನ. ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರ ಜಗೂ ಇವ್ರಿಗಿದ್ದಂಥ ಒಡನಾಟ, ಅದರಲ್ಲೂ ಅನಂತಕುಮಾರ್ ಅವ್ರ ಜೊತೆಯಲ್ಲಿ ಸಂಬಂಧ ಇದೆಯಲ್ಲ, ಅದನ್ನು ಹೇಳೋರು ನನಗೆ ತೇಜಸ್ವಿನಿ ಅನಂತಕುಮಾರ್ ಅವರು ಹೇಳ್ತಾ ಇದ್ರು, ಇವರು ಡೆಲ್ಲಿಗೆ ಹೋದರೆ ಇವರೇ ಅನಂತಕುಮಾರ್.